ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ನೀರಾಗ ಈ ಥರ ಸಣ್ಣ ಕೈಗೆ ಕಟ್ ಮಾಡಿ ಹಾಕೋಬೇಕು. ಸಣ್ಣ ಆಗ್ಬೇಕು ಉಳ್ಳಾಗಡ್ಡಿ ಕಟ್ ಮಾಡಿರೋದು. ಇಲ್ಲಿ ಕುಟ್ಟಕ್ಕೆಲ್ಲ ಐತೆ ನೋಡ್ರಾಗ. ಈಗ ಪುಂಡಪಲ್ಲೆ ಚಟ್ನಿ ಅದೆಲ್ಲ ಕುಟ್ಟ್ಯಾರ ಇದ್ರ ಮೊದಲೇ. ಚಟ್ನಿ ಎಲ್ಲ ಇದ್ರಾಗೆ ಕುಟ್ಟೋದು. ಉಳ್ಳಾಗಡ್ಡಿ ಚಟ್ನಿ ಮತ್ತು ಬೆಳ್ಳುಳ್ಳಿ ಖಾರ ಅಂತ ಮಾಡ್ತಾರೆ ಅದು, ಪುಂಡೆ ಪಲ್ಯ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಇದು ಉಳ್ಳಾಗಡ್ಡಿ ಖಾರ ಅಂದ್ರೆ ಉಳ್ಳಾಗಡ್ಡಿ ಚಟ್ನಿ, ಈರುಳ್ಳಿ ಚಟ್ನಿ. ಈರುಳ್ಳಿ ಚಟ್ನಿ ಅಂದ್ರೆ ಎಲ್ಲ ಕಡೆ ಒಂದೊಂದು ಥರ ಬೇರೆ ಬೇರೆ ಮಾಡ್ತಾರೆ. ಇದು ನಮ್ಮ ಸ್ಪೆಷಲ್ ಉತ್ತರ ಕರ್ನಾಟಕ ಚಟ್ನಿ ಇದು. ಇದನ್ನ ಹೆಂಗೆ ಕುಟ್ತೀನಿ ಅಂತ ನಿಮ್ಗೆ ಈಗ ತೋರಿಸ್ತೀನಿ. ಚಂದ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಇದು ಸ್ವಲ್ಪ ಖಾರ ಜಾಸ್ತಿ ಅಂತ ಹೇಳತ್ತಾರ ನಮ್ಮ ಮನ್ಯಾಗ ನಮ್ಮ ಅತ್ತಿ, ಅದಕ್ಕೆ ಇದು ಖಾರನ ನೋಡಿ ಹಾಕೊಳತ್ತೀನಿ.
ಕಮ್ಮಿ ಆಯ್ತಂದ್ರೆ
ಕಮ್ಮಿ ಆಗಲ್ಲ. ಇದನ್ನ ಇಷ್ಟು ಈಗ ಮತ್ತೆ ಕುಟ್ಕೋಬೇಕು. ಇದಕ್ಕೆ ಹಾಕ್ಬೇಕಂದ್ರೆ ಇನ್ನ ಜೀರಿಗೆ, ಕೊತ್ತಂಬರಿ, ಹಸಿ ಕರಿಬೇವು ಎಲ್ಲ ಹಾಕಿ ಕುಟ್ಕೋಬೇಕು. ಹುಣ್ಚಿಕಾಯಿ ಅದೆಲ್ಲ ಹಾಕ್ತಾರ. ನಾ ಅಟೆಲ್ಲ ಏನೂ ಹಾಕಕತ್ತಿಲ್ಲ, ನಿಮ್ಗೆ ಸಿಂಪಲಾಗಿ ತೋರ್ಸಾಕತ್ತೀನಿ. ಈಗ ನೀವು ಇದು ಎಲ್ಲ ಹಾಕೋಬೇಕು. ಏನೇನಂದ್ರೆ ಜೀರಿಗೆ ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಹುಣ್ಚಿಕಾಯಿ, ಇದನ್ನೆಲ್ಲ ಹಾಕ್ಕೊಂಡು ಕುಟ್ಕೋರಿ, ಚಂದ ಆತು. ನಾ ಇಲ್ಲಿ ಸ್ವಲ್ಪ ಮಾಡಾಕತ್ತೀನಿ. ಹಂಗೆ ಅದು ಎಲ್ಲ ಈಗ ಸಜ್ಜು ಇಲ್ಲ, ಕೊತ್ತಂಬರಿ ಕರಿಬೇವನು ಇಲ್ಲ ನನ್ನ ಬಳಿ, ಹಾಗಾಗಿ ನಾನು ಅದನ್ನು ಹಾಕಿ ತೋರ್ಸಾಕತ್ತಿಲ್ಲ. ಇಲ್ಲಿ ಹಳ್ಳ್ಯಾಗ ಇದ್ದಿದ್ದೀಗ ಹಳ್ಳ್ಯಾಗ ಇಟ್ಟೆಲ್ಲ ಹದ ಸಿಗುದಿಲ್ಲ ನಮಗೆ. ಹಾಗಾಗಿ ನಾನು ಇದ್ದಿದ್ರಾಗ ನಿಮ್ಗೆ ಉತ್ತರ ಕರ್ನಾಟಕ ಖಾರ, ಉಳ್ಳಾಗಡ್ಡಿ ಖಾರ ಹೆಂಗೆ ಮಾಡ್ತಾರಂತ ಮಾಡಿ ತೋರ್ಸಾಕತ್ತೀನಿ. ಮತ್ತು ಇದು ಭಾಳ ಕುಟ್ಟಕ್ಕೇನು ಇರಲ್ಲ, ಒಂದು ಜರ ಈ ಥರ ಕುಟ್ಬೇಕು ನೋಡ್ರಿ. ಈಗ ಜರ ಕುಟ್ಬೇಕು, ಭಾಳ ಕಿಚಡಿ ಆಗೋ ಥರ ಮಾಡ್ಕೋಬಾರ್ದು. ಇದು ಇಟ್ಟೆ ಸಿಂಪಲ್ಲಾಗಿ ಇದನ್ನ ಕುಟ್ಕೊಂಡು ಇದಕ್ಕೆ ನಾವು ಶೇಂಗಾದ ಪುಡಿ ಹಾಕೋಬೇಕು. ಇಷ್ಟೇ ನೋಡ್ರಿ, ಭಾಳ ಕುಟ್ಟಕ್ಕಿರಲ್ಲ ಇದು. ಕುಟ್ಟೆ ಭಾಳ ಸಣ್ಣ ಕುಟ್ಟಿದ್ರೆ ಅಂದ್ರೆ ಚಂದ ಇರೋದು, ಚಂದ ಹತ್ತಲ್ಲ, ಬಾಯಿಗೆ ರುಚಿ ಕೊಡೋದಿಲ್ಲ ಇದು. ಈಗ ಇದಕ್ಕೆ ಶೇಂಗಾದ ಪುಡಿ ಹಾಕೋಬೇಕು. ಶೇಂಗಾದ ಪುಡಿ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ ನೀವು. ನನಗೆ ಒಂದು ಜರ ಶೇಂಗಾದ ಪುಡಿ ಜಾಸ್ತಿ ಇದ್ರೇ ಚಂದ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿನಿ. ಭಾಳ ನಮ್ಮ ಉತ್ತರ ಕರ್ನಾಟಕ ರೆಸಿಪಿಗಳು ಭಾಳ ಸರಳ ಇರ್ತಾವ ಮತ್ತು ರುಚಿ ಕೂಡ ಹಾಗೆ ಇರ್ತದೆ. ಹೆಂಗಂದ್ರೆ ಉತ್ತರ ಕರ್ನಾಟಕ ಅಡುಗೆ ಮಾಡೋದು ಸುಲಭ, ಟೇಸ್ಟ್ ಸೂಪರ್ ಇದು. ನೋಡ್ರಿ, ಈ ಥರ ಕುಟ್ಕೊಂಡ್ರೆ ನಮಗೆ ಉಳ್ಳಾಗಡ್ಡಿ ಖಾರ ಅಂದ್ರೆ ಈರುಳ್ಳಿ ಚಟ್ನಿ ರೆಡಿ ನೋಡ್ರಿ. ಇಷ್ಟೇ, ಏನಿಲ್ಲ.
ಇದು ಖಾರ ಕೆಂಪಗಿಲ್ಲ, ನಿಮ್ಗೆ ಕೆಂಪು ಕಾಣಲ್ಲ. ಇದು ಕೆಂಪು ಖಾರ ಇದ್ರೆ ಇನ್ನೂ ಕಲರ್ ಭಾಳ ಕಾಣ್ತಿತ್ತು. ಖಾರ ಇದು ಕೆಂಪಗಿಲ್ಲ, ಹಾಗಾಗಿ ಕಲರ್ ಹಿಂಗೆ ಕಾಣಕತ್ತೈತಿ ನಿಮಗೆ. ನೀವು ಕೆಂಪು ಖಾರ ಹಾಕೊಂಡು ಕುಟ್ಕೊಂಡ್ರಂದ್ರೆ ಕಲರ್ ಮಸ್ತ್ ಇರ್ತದೆ, ಟೇಸ್ಟ್ ಕೂಡ ಮಸ್ತ್ ಇರ್ತದೆ. ಇದು ಜೋಳದ ರೊಟ್ಟಿಗೆ, ಬಿಸಿ ಜೋಳದ ರೊಟ್ಟಿ ಜೊತೆ ಚಲೋ ಇರ್ತದೆ. ಆಮೇಲೆ ಕುದಿಸಿದ ಕಡುಬು ಮಾಡ್ತಾರೆ, ಅಂದ್ರೆ ಜೋಳದ ಕಡುಬು ಮಾಡ್ತಾರೆ, ಆ ಕಡುಬಿನ ಜೊತೆ ಚಲೋ ಇರ್ತದೆ, ಭಾಳ ಟೇಸ್ಟ್ ಇರ್ತದೆ. ಬಿಸಿ ಅನ್ನ ಕೂಡ ಭಾರಿ ಸೂಪರ್ ಇರ್ತದೆ. ಈ ಬಿಸಿ ಅನ್ನ ಹಾಕ್ಕೊಂಡು ಮ್ಯಾಲೆ ಒಂದು ಜರ ಅಡ್ಗೆ ಎಣ್ಣೆ ಹಾಕ್ಕೊಂಡು ತಿಂದ್ರೆ ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತದೆ ಇದು. ಇದು ನಿಮಗೆ ಯಾರಿಗೆಲ್ಲ ಇಷ್ಟ ಆಗ್ತದ ನೋಡಿ ಕಮೆಂಟ್ ಮಾಡಿರಿ ಇಷ್ಟ ಆದವರು. ಹಾಗೆ ಮತ್ತು ಈ ಚಟ್ನಿ ಯಾರಿಗೆಲ್ಲ ಗೊತ್ತಿದ್ರೆ ಅದು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿದ್ರೆ ಲೈಕ್ ಮಾಡ್ತಾಯಿಲ್ಲ, ಲೈಕ್ ಮಾಡಿ. ಮತ್ತು ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ ಈ ಥರ ಇದಕ್ಕೆ ಚಮಚ ಗಿಮ್ಚ ಏನು ಯೂಸ್ ಮಾಡಲ್ಲ ನಾವು, ಕೈಲೇನೆ ಹಿಂಗೆ ಬರಚಿ ತೆಗಿಬೇಕ್ರಿ ಇದು. ಇದು ಕಲ್ಲಾಗ ಕುಟ್ಟಿರೋ ಖಾರ ಅಂದ್ರೆ ಭಾಳ ರುಚಿ ಇರ್ತದೆ ಇದು. ನಾವು ಊರಿಗೆ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಊರ ಅಡುಗೆ ಎಲ್ಲ ಮಿಸ್ ಮಾಡ್ಕೊತೀವಿ, ಭಾಳ ಅಡುಗೆ ಮಿಸ್ ಮಾಡ್ಕೊತೀವಿ ನಾವು. ಯಾಕಂದ್ರೆ ಇಲ್ಲಿ ಊಟದ ರುಚಿನೇ ಅಲ್ಲಿ ಬರಲ್ಲ. ನೋಡ್ರಿ ಈಗ ಇದು ನಮ್ಮ ಉಳ್ಳಾಗಡ್ಡಿ ಖಾರ ರೆಡಿ ಐತ್ರಿ. ನೋಡ್ರಿ ಉಳ್ಳಾಗಡ್ಡಿ ಚಟ್ನಿ ರೆಡಿ.